ಲೇ ಬಾರೋ ದೋಸ್ತ, ಬಾಯಿ ಕಾಣತಿಲ್ಲ. ಏ, ನಾ ಸ್ವಲ್ಪ ಊರಿಗೆ ಹೊಂಟಿನ, ಟೈಮ್ ಎಟ್ಟಾಗೈತೆ ನೋಡು.
ಟೈಮ ನೋಡ್ಕಲ್ಲ.
ನಾನ್ ನೋಡೋದಲ್ಲೋ ಮಾರ್ರೆ, ನೀ ನೋಡ, ನೀ ನೋಡ ಎಣ್ಣೆ.
ನಾನು ಬರ್ಲಪ್ಪ.
ಅಲ್ಲೋ, ಇಷ್ಟ್ ಚಂದ ಅವನು ಕೋಟ ಬೂಟ ಇನ್ ಮನಿ ಮಲ ಮಲ ಅನ್ನೋ ಕಾಣತಿ, ಹೆಂಗ್ ಟೈಮ್ ಮಾಡಕ್ ಆಗೋಲ್ಲ ನಿಂಗ?
ದೋಸ್ತ, ಇದು ಕೋಟದಲ್ಲಿ ಕೋಟ.
ಹಾ.
ನಮ್ಮ ಮಾವು ಕೊಡ್ಸು.
ಅಲ್ಲ, ಮಾವು ಕೊಡ್ಸಿಲ್ಲ ಅಂತ ಟೈಮ್ ಮಾಡಕ್ ಗೊತ್ತಾಗಲ್ಲ ಹೆಂಗ್ ನೀ?
ವಾಚದಲ್ಲ ವಾಚ.
ಹಾ.
ಇದನ್ನ ಹೆಂಡತಿ ಕೊಡ್ಸಿದ್ದು.
ಅಲ್ಲೋ, ನೋಡಾಕ್ ಸೊನಾಟ ವಾಚ್ ಹಾಕೊಂಡು ಕೈಯಾಗ ಒಂದೊಂದ್ 3000 ರೂಪಾಯಿ ಕೊಟ್ಟ. ಟೈಮ್ ನೋಡಾಕ ಅವತ್ತ ನಿಮ್ಗೆ ಹೆಂಗ್ ಏನ?
ಸೊನಾಟ? ಸೊನಾಟ ಲೋ ಮರ, ಗಡಿಯಾರದ ಗಡಿಯಾರ ಇದು.
ಅದ ಗಡಿಯಾರ ಬಾ, ಗಡಿಯಾರ ಅಲ್ಲ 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 ಅದ
ಹಾ, ಸೊನಾಟ ಅಪ್ಪ ಇದ. ನನಗ್ ಸಾಲಿ ಕಲ್ತಿಲ್ಲತ್ತಿ, ನೀ ಸಾಲಿ ಕಲ್ತಿಲ್ಲ.
ಖಾಲಿ ಗಡಿಯಾರ ಗಡಿಯಾರ ಸೋನಾಟ ಕಂಪ್ನಿ ಗಡಿಯಾರ ಅಂತ ಹೇಳ್ತನ್ನ.
ಸೋನಾಟ ಕಂಪನಿಯಲ್ಲಿ ಲೋ ಮರ ಗಡಿಯಾರ ಇದು. ಹಾ, ಹೇಳ್ರಿ, ಗಡಿಯಾರ ಇದು.
ಈಗ ನನಗ ಈಗ ನನಗ ಈಗ ನನಗ ಬಸ್ ಐತೆ, ಊರಿಗೆ ಹೋಗ್ಬೇಕ ನಾ ಈಗ, ಟೈಮ್ ಎಟ್ಟಾಗೈತೆ?
ಸೊನಾಟ ಅದು ಸೊನಾಟ. ಯಾ ಸೊನಾಟ ಬೇಡ ಗೊತ್ತಿಲ್ಲ. ಏ, ಗೊತ್ತಿಲ್ಲಪ್ಪ, ನೀನ್ ನೋಡ್ಕೊ ಇಲ್ಲಿ ವಾಚ್.
ಅಯ್ಯೋ, ಮತ್ ಎದಕ್ ಕರ್ಕೊಂಡಿದ್ದೀನಿ ನಾನು ವಾಚ?
ವಾಚ್ ರೀ.
ಏ, ನೀ ವಾಚ್ ತೆಗೆದು ಎಲ್ಲಾರು ಹೋಗೋದು ಹೋಗೈತನ ಅದನ್ನ. ಸೋನಾಟ ವಾಚ್ ಕರ್ಕೊಂಡ ಮತ್ತ.
ಏ ಮರ,
ಏ ನೋ ಮರೆ ನೀ.
ಮಾತಾಡ್ತಾನ.
ಹಾವೇರಿ, ಹಾವೇರಿ, ಹಾವೇರಿ.
ಬಂಕ ಬಂಕ ಬಂಕಾಪುರ ಬಂಕಾಪುರ ಹೋಗ್ಬೇಕು, ಬಂಕಾಪುರ.
ಏ, ಬೋರ್ಡ್ ಐತ್ ನೋಡು, ಬೋರ್ಡ್ ನೋಡು ಮರೆ.
ಬೋರ್ಡ್
ಸ್ವಾಮಿ, ಸ್ವಾಮಿ. ಹಾ, ಹೇಳ್ರಿ. ಹಾ, ಅದರ ಟಿಕೆಟ್ ಕೊಡ್ರಿ, ticket, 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 ticket.
board.
ಹಾ, ಟಿಕೆಟ್ ಕೊಡ್ರಿ, ಟಿಕೆಟ್ ಕೊಡ್ರಿ, ಟಿಕೆಟ್ ಕೊಡ್ರಿ.
ರೊಕ್ಕ ಕೊಡ್ರೆ ಏನು ತೊಗೊಂಬರ, ನಮ್ಮ ಅಪ್ಪ ರೊಕ್ಕ ಕೊಟ್ಟಿದ್ದ ಪಾಸ್.
ಹಾ.
ಸರ, ಒಂದು ಬಂಕಾಪುರ ಕೊಡಲ್ಲ.
ಬಂಕಾಪುರ ಅಲ್ಲೋ, ಹಿರೇಕೆರೂರು ಬಸ್ಸಿಗೆ ಅದಕ್ಕೆ ನೀ ಬಂಕಾಪುರ.
ಹಿರೇಕರ್ರಿ. ಏ, ಹಂಗೆ ಬಂಕಾಪುರ ಬಿಟ್ಟು ಹೋರಿ.
ಹಾ. ಏ, ಅದು 3 ರೂಪಾಯಿ, 5 ರೂಪಾಯಿ ಇಲ್ಲ. ನೀ ಒಂದ್ ಕಡೆ, ಅದು ಒಂದ್ ಕಡೆ, ಯಾಕೆ ಕರ್ಕೊಂಡು ಹೋಗ್ಲಾನೆ? ಏ, ಹೊಡೋಣ ಹೊಡೋಣ.
ಏ,
ಏ, ಇಲ್ಲ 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 ಇಲ್ಲ.
ಏ, ನಾ ಕೇಳಿಲ್ಲ ನಿಮ್ಗೆ.
ಏ,
ಬಸ್ ಬಸ್ ಎಲ್ಲಿ ಹೋಗ್ತದ ಕೇಳಿದ್ರಿ ಬಸ್ ನಿಮ್ಗೆ.
ಅಲ್ಲ ಸ್ವಾಮಿ, ನೀನ್ ಈ ಪರಿ ಸೂಟು ಬೂಟು ಇಂಥವೆಲ್ಲ ಹಾಕೊಂಡೋಗಿ ಫುಲ್ ಶಾಣೆ ಏನು ಕೋಡಿಕೇಶನ್ ಹೇಳಕತ್ತಿನ ನಿನಗ. ಅಲ್ಲಿ ಬೋರ್ಡ್ ಕಾಣಿಸುತ್ತಲ್ಲ.
ಸರ, ಈಗ ನಮ್ಗೆ ಏನ್ ಮಾಡ್ಬೇಕು ಹೇಳ್ರಿ. ಈಗ ನಾವು ಮೊದಲೇ ಸಾಲಿ ಕಲ್ತಿಲ್ಲ.
ಈಗ ಏನು ಮಾಡಬೇಡ, ಇಳಿ. ಇಲ್ಲೇ ಪ್ಯಾಸೆಂಜರ್ಸ್ ಬಾ ಮಂದಿ ಅದ್ರ ಇಳಿ ಇಳಿ, ನೀ ಮೊದ್ಲು ಇಳಿ.
ನಾ ಹೇಳಿದ್ರೆ ಕೇಳ್ರಿ ಜರ.
ಏ, ಇಳಿ.
ಒಂದ್ ಹಂಗೆ ಬಿಟ್ಟು ಹೋಗ್ರಲ್ಲ ಒಂದ್ ಜರ.
ಹಾ, right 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 right.
ಮುಂಜಾನೆ ಬಂದ ಯಾವ ಟೈಮ್ನಾಗ ನನ್ ಟೈಮ್ ಕೇಳ್ದ, ನನ್ನ ಟೈಮೇ ಹಾಳಾಗ್ ಹೋತ್ ಹೋರಿ. ಮುಂಜಾನೆ ಬಂದ ಅವ ಪುಣ್ಯಾತ್ಮ, ಎಲ್ಲಿದ್ ಬಂದ ನೋಡ, ನನ್ನ ಟೈಮ್ ಕೇಳಿಸಿದ. ಇವತ್ತೇನ ಚೆನ್ನಿ ಬೇರೆ. ಅಯ್ಯೋ, ನಮ್ಮಪ್ಪ ಬೆಳಗ್ಗೆ.
ಏ ಏ, ಇನ್ನ ಇಲ್ಲೇ ಇದ್ದೀರಿ ಹೊರಗೆ ಹೋಗಿಲ್ಲ ಅಲ್ಲೇ. ಹೊಳ್ಳಿ ನಾ ಹಾನಗಲ್ ಫೋನ್ ಮಾಡಿ ಹೊಳ್ಳಿ ಹಾವೇರಿಗೆ, ನೀ ಇನ್ನ ಇಲ್ಲೇ ಇದ್ದಿ ಹಾವೇರಿ ಬಸ್ ಸ್ಟ್ಯಾಂಡ್ನಾಗ.
ನೀ ಬೆಳಗ್ಗೆ ಬಂದ್ ಟೈಮ್ ಕೇಳ್ದಲ್ಲ, ನನ್ ಟೈಮೇ ಸತ್ಯನಾಶ ಆಗೋಯ್ತು.
ಅಲ್ಲ, ನಾ ಹಾನಗಲ್ ಹೋಯ್ ಯಾಕೆ ಬಸ್ ಸ್ಟ್ಯಾಂಡ್ ನಿಂತಿಲ್ಲ, ಬಂಕಾಪುರ್ಗ ಹೋಗಿ.
ಮಾರ, ಎಲ್ಲಿ ಬಂಕಾಪುರ ಕೋಲಿ? ನೀ ಮಾಡಿಟ್ಟಲ್ಲ, ಬೆಳಗ್ಗೆ ಬಂದ್ ಟೈಮ್ ಕೇಳ್ದಲ್ಲ, ಸತ್ಯನಾಶ ಆಗೋಯ್ತು.
ಅಲ್ಲ ಅಲ್ಲ, ಬಸ್ ಸ್ಟ್ಯಾಂಡ್ ಈ ನಮನಿ ಕಾಣತಿ ಇಡ್ ಚಂದ ಅವನವನು ಕೋಟ್ ಹಾಕೊಂಡ್ ಸೂಟ್ ಹಾಕೊಂಡ್ ಬಸ್ ನಿನ್ ಗೊತ್ತ ಹೆಂಗ್ ಹೋಗ್ಮಾರ ನೀ?
ನಂದು ಹಾಳು ಹಾಲತ್ತೆ ಕೇಳಿದ್ನಿ.
ಎಲ್ಲಿ ಹೋಗ್ತೀಗ? ಎಲ್ಲಿ ಹೋಗೋದೀಗ?
ಹೆಂಡತಿ ಊರಿಗೆ ಹೊಂಟಿದ್ದೆ, ನಮ್ಮ ಅಪ್ಪ 500 ರೂಪಾಯಿ ಕೊಟ್ಟಾನ, ಹೋಗ ಕಳಿಸಿಂದ್ರ.
ಅಲ್ಲಪ್ಪ, ನೀನ್ ಹೋಗಿ ಬರ್ತೀನಿ. ಹೆಂಡತಿ ಊರು ಯಾವ್ರ?
ಬಂಕಾಪುರ ಹೋಮರ, ಇಲ್ಲೇ ಬಂಕಾಪುರ ಐತೆ.
ಆಯ್ತು ನಡಿ, ನಾನು ನಾನು ಅಲ್ಲಿ ಬಂಕಾಪುರ ಕರ್ಕೊಂಡು ಹೋಗಪ್ಪ.
ನೋಡ್ ಮತ್ತೆ ನೀವೊಂದು ಐದು ಎಲ್ಲಾರು ಬಿಟ್ಟಿ.
ಏ ಇಲ್ಲ ಇಲ್ಲ, ನಾನೇ ಕರ್ಕೊಂಡು ಹೋಗಪ್ಪ ಬಂಕಾಪುರ.
ಆ ಬಸ್ ಸ್ಟ್ಯಾಂಡ್ ಕಂಡಕ್ಟರ್ ಬೇರೆ ಇಲ್ಲಿ ಸಿಗಲ್ಲ ಸುಡಗಾಡದಾಗ.
ಏ ಇಲ್ಲ, ಬಂಕಾಪುರ ಕರ್ಕೊಂಡು ಹೋಗ್ ಬಾ, ಹೋಗ್ ಬಾ, ಬಾ ಬಾ, ಹೋಗ್ ಬಾ.
ಏನ ಮರ, ಏ ಸಾಲಿ ಕಲ್ತೀನಿ, ಕಿಮ್ಮತ್ತೆ ಇಲ್ಲ ನಮಗ.
ಏ ಇಲ್ಲ, ಆಯ್ತು ಆಯ್ತು, ಬಂಕಾಪುರ ಆಯ್ತು, ಇಲ್ಲ ಬಂಕಾಪುರ ಹೋಗಿ.
ಯಪ್ಪಾ, ಬಂಕಾಪುರ ಬಂಕಾಪುರ ಹೋಮರ. ಅತ್ತಿ ಮಾವರು ಇಲ್ಲೇ ಕೂತಾರ. ಈಕೇನು ಕಾಣ್ತಾ ಇಲ್ಲ, ಒಳಗೆ ಏನಾರ ಮಾಡತ್ತಿರ್ಬೇಕಲ್ಲ. ನಾ ಬರ್ತೀನಿ ಅಂತ ಸುದ್ದಿ ಹತ್ತಿರ್ಬೇಕು, ಚಾಗಿ ಮಾಡತ್ತೀವಿ. ನಮಸ್ಕಾರ ಮಾಮಾರ, ನಮಸ್ಕಾರ ನಮಸ್ಕಾರ.
ಏ ಬರ್ರಿ ಅಳ್ಯಾರ, ಈಗ ಬಂದ್ರಿ?
ಬಂದೆ.
ಬರ್ರಿ ಬರ್ರಿ, ಇರ್ಲಿ ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ, ಬರ್ರಿ, ದೇವ್ರ ಒಳ್ಳೇದ್ ಮಾಡಿ.
ಹಾ, ಆರಾಮ
ಏ ನೀರ್ ಕೊಡ ಸ್ವಲ್ಪ, ಅಳ್ಯಾರ ಈಗ ಬಂದಾರ, ನೀರ್ ಕೊಡ.
ಮಾಮಾರ, ಆರಾಮದ್ರಿ?
ಆರಾಮದ್ರಿ ಎಲ್ಲ ಮನಿ ಕಡೆ ಆರಾಮ್ರಿ? ಬೆಳಿ ಎಲ್ಲ ಮಳಿ ಬೆಳಿ ಚಲೋ ಐತಿ ನಿಮ್ ಕಡೆ?
ಎಲ್ಲ ಆರಾಮ. ಭಾಳ ಚಲೋ ಅದ್ರಿ.
ಹಾ ರೀ.
ಸ್ವಲ್ಪ ಇವತ್ತು ಹಂಗ ಒಂದ್ ಜರ ಎಡ ಹತ್ತದ್ರಿ, ಆಮೇಲೆ ಹೇಳ್ತೇನೆ.
ಬೇಗ ಎದ್ದು ಬರ್ಬೇಕಲ್ಲ, ಮಧ್ಯಾಹ್ನ ಬಿಸ್ಲಾಗ ಬಂದಿರಿ.
ಜರ ಪರಿಸ್ಥಿತಿ ಭಾಳ ಅನಾಹುತ ಐತ್ರಿ ಇವತ್ತ.
ತೋರ್ ತೋರ್.
ಮತ್ತಿದ್ದು ರೀ, ಮತ್ತ ಈಕಿ ಎಲ್ಲಿ ಕಾಣ್ತಾ?
ಒಳಗದಾರ, ರೆಡಿ ಆಗತ್ತಾಳ. ಮತ್ತೇನ ಊಟ ಪಟ ಮಾಡ್ಕೊಂಡ್ ಬಂದಾರೋ, ಊಟಕ್ಕೆ ರೆಡಿ ಮಾಡ್ತಾನೋ ಇಲ್ಲಿ?
ಇಲ್ಲಿ ಹಂಗೆ ಆದಾಗ ಬರಾದಾಗ ಒಂದ್ ಚಾ ಕುಡ್ಕೊಂಡು ಬಂದ್ರಿ ಮಾವರ. ಅಪ್ಪ ಬೇರೆ ಮುಂಜಾನೆ ಎದ್ದು ಏನ್ ಮಾಡಿದ್ರಿ? ಮುಂಜಾನೆ ಹೊಲದ ಕಡೆ ಹೋಗಿದ್ರೆ, ಬದಿಗೆ ನೀರ್ ಹಾಕಿ ಬಂದ್ರಿ. ಬರೋತನ ಮನ್ಯಾಗಿದ್ರಿ ಅಪ್ಪ ಹಗ್ಗ ಸ್ವಲ್ಪ.
ಪೋಸ್ಟ್ ಪೋಸ್ಟ್ ಬಸಪ್ಪ ನಿಮ್ಮ ಪೋಸ್ಟ್
ಬರ್ರಿ
ಸಂತೆ ಸಣ್ಣ ಬಂದಾರು, ದೊಡ್ಡ ಪೋಸ್ಟ್ ಕಳಿಸ್ಯಾರ್ರಿ.
ನಮಸ್ಕಾರಪ್ಪ. ಮಾಡಕ್
ಪೋಸ್ಟ್ ಕಳಿಸ್ಯಾರ ನೋಡಿ, ಹಬ್ಬಕ್ಕೆ ಕೊಟ್ಟು ನಿಮ್ದು ಏನು ರೊಕ್ಕ ರೂಪಾಯಿ ಕೊಟ್ಟಿರ್ಬೇಕ್ರಿ.
ಈ ಸಣ್ಣ ಹಳ್ಯಾರ್ ಬಂದಾರ್ರಿ, ದೊಡ್ಡ ಹಳ್ಯಾರ್ ಪೋಸ್ಟ್ ಬಂದೈತಿ, ಅಟು ಒಟ್ಟಿಗೆ ಬಂದಂಗ ಆತ್ ನೋಡ್ರಿ ಈಗ.
ಹಾ, ಎರಡು ಒಟ್ಟಿಗೆ ಬಂದ ನೋಡಿ, ಏನು ರೊಕ್ಕ ಕೊಟ್ಟಿರ್ಬೇಕು ಕೇಳಿ.
ಕರೆ ಬರ್ರಿ, ಯಾಕೆ ಹೊಂಟ್ರಿಲ್ಲ?
ಏ ಬ್ಯಾಡ್ರಿ, ನನ್ನ ಈಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕರೋನಾ ವ್ಯಾಕ್ಸಿನ್ ಹಾಕ್ಸ್ಬೇಕ್ರಿ, ಟೈಮ್ ಆಗಿತ್ತು, ನಾ ಬರ್ತಾರೆ ಮತ್ತೆ.
ಏ ಪ್ರತಿ ಸಲ ಬಂದಾಗ ನೀವ ಓದಿ ಹೇಳ್ತೀರಿ. ಏ ಬರ್ರಿ. ಏ ಹಳ್ಯಾರ ಇದೇನ್ ನೋಡ್ರಿ, ಒಂದ್ ಸ್ವಲ್ಪ ಓದಿ ಹೇಳ್ರಿ. ದೊಡ್ಡ ಹಳ್ಯಾರ್ ಬಂದಾರ. ಏನ್ ಮಾಡತ್ತರಿ? ಕೆಳಗ ಮೇಲೆ ಕೂಡ ನೋಡತ್ತಾರಲ್ಲ ಹಳ್ಯಾರ.
ಕೇಳ್ರಿ, ಗದ್ದಲ ಮಾಡ್ಬೇಡ್ರಿ.
ಏನ್ರಿ ಹಳ್ಯಾರ, ಏನೋ ಹಿಂಗ ತಿರ್ಸಿ ಗ್ಯಾಲ ಮ್ಯಾಲ ಕೆಳಗ ನೋಡತ್ತರ್ಲ. ದೊಡ್ಡ ಹಳ್ಯಾಗ ಬೇರೆ ಆರಾಮ ಇರ್ಲಿಲ್ಲ. ಏನ್ ನ್ಯೂಸ್ ಆತ್ರಿ?
ಏ ಬಸಪ್ಪ, ಏ ಏ ಏ ಬಸಪ್ಪ, ಯಾಕೆ ಮನಿ ಮಂದಿಲ್ಲ ಹಿಂಗೆ ಹೇಳತ್ತಿ? ಸಣ್ಣ ಹಳೆ ಬಂದಾನ.
ದೊಡ್ಡ ಹಳೆಯ ಬೇರೆ ಆರಾಮಿರ್ಲಿಲ್ಲ, ಈಗ ಪತ್ರ ಬಂದೈತೆ ಅಲ್ಲಿದ್ರ.
ಹೌದು.
ಏನಾಗ್ತದ್ರಿ ನಮ್ಮಲ್ಲಿ ಯಾರು ನೀರ್ ಕಡ್ಕೊಂತಾರ್ರಿ ನೋಡ್ರಿ, ಅದ ಏನಾರೇ ಐತ್ ನೋಡ್ರಿ, ಅವರು ಇದ್ರಾಗ.
ಏ ಏ ತಮ್ಮ, ಏ ಏನಾತು ತಮ್ಮ, ಏನಾಗೈತೆ? ಹಾ ಹಾ, ಕುಡಿ, ಹತ್ರ ಕುಡಿಲಿ. ಹಾ, ದೊಡ್ಡ ಹಳೆ ಆರಾಮಿರ್ಲಿಲ್ಲ,
ಹ್ಞೂನ್ರಿ, ಆರಾಮಿರ್ಲಿಲ್ಲ. ಏನು ಏನಾತು ಏನು ಅವ್ರ ಪೂರ್ತಿ ಹೇಳಾಕುತ್ತಾರಿಲ್ರಿ.
ಆತಾಗಿರ್ಬೇಕು, ಆತಾಗಿರ್ಬೇಕು. ನೀವು ಹುಡುಗ ಬೇರೆ ಹಿಂಗ ಸಣ್ಣ ಹಳೆ ಅಲ್ಲ ಇವ, ಸಣ್ಣ ಸಣ್ಣ.
ಹ್ಞೂನ್ರಿ, ಸಣ್ಣ ಹಳ್ಯಾರಿ, ಸಣ್ಣ ಹಳ್ಯಾರಿ.
ಹೊಲ ಮನಿ ಎಲ್ಲ ಚಲೋ ಐತೆ ಅಂತ ಹೇಳಿದ್ದೆ.
ಹಾ ರೀ, ಎಲ್ಲಾ ವೆಲ್ ಎಜುಕೇಟೆಡ್ ರೀ, ಎಲ್ಲಾ ಇದು ಎಜುಕೇಟೆಡ್ ಅದಾರ್ರಿ.
ಪಾಪ ದೊಡ್ಡ ಹಳೆಯ ಬಸಪ್ಪ ನೋಡಿದ ತಡಿ ಏನೈತೆ. ಪ್ರೀತಿಯ ಅತ್ತೆ ಹಾಗೂ ಮಾವನವರಿಗೂ ನಿಮ್ಮ ಮಗಳು ಹಾಗೂ ಅಳಿಯ ಮಾಡುವ ನಮಸ್ಕಾರಗಳು. ನಮ್ಮ ಊರಿನಲ್ಲಿ ಕರೆಮ್ಮ ದೇವಿಯ ಜಾತ್ರೆ ಇರುತ್ತದೆ. 6 ತಿಂಗಳ ಟಗರು ಮರಿಯನ್ನು ನಾವು ಬಲಿ ಕೊಡುವವರಿದ್ದು, ಅತ್ತೆ ಹಾಗೂ ನೀವು ದಯವಿಟ್ಟು ನಮ್ಮ ಊರಿಗೆ ಬಂದು 2 ದಿನ ಮುಂಚಿತವಾಗಿ ಬಂದು ಸೇವೆಯನ್ನು ನೀಡಿ ಭಕ್ಷ್ಯ ಭೋಜನವನ್ನೇ ಮಾಡಿಕೊಂಡು ಹೋಗಿ ಎಂದು ಕೇಳಿಕೊಳ್ಳುತ್ತೇವೆ. ಇಂತಿ ನಿಮ್ಮ ಮಗ ಮತ್ತು ಇಂತಿ ನಿಮ್ಮ ಮಗಳು ಮತ್ತು ಅಳಿಯ.
ಇಷ್ಟ ಐತೇನ್ರಿ ಇದ್ರಾಗ?
ಇಷ್ಟೈತೆ,
ದಿನ ಒಟ್ಟು ಬಿಟ್ಟಿದ್ದಿಲ್ಲ ನಮ್ಗ.
ಇಷ್ಟೈತೆ. ಏ ತಮ್ಮ, ಏ ಎಲ್ಲ ಕೇಳತ್ತಿದ್ದೇವ್ ನೀ? ಹಾ, ಎಲ್ಲ ಸುಳ್ಳು ಹೇಳತ್ತಿದ್ದೆ?
ಎದಕ್ ನೀನ?
ಅವರ ಅತ್ತಿರಿ ಸರ್ರಿ,
ಹಾ
ಯಾಕೆ ಅಳತ್ತೀನಿ ಅಂದ್ರಿ, ನಮ್ಮ ಅಪ್ಪ ಏನ್ ಮಾಡ್ಯಾನ ಗೊತ್ತದನ್ರಿ?
ಹಾ, ಊರಿಂದ ಬರ್ತಾರ ರೊಕ್ಕದ ಕಳ್ಕೊಂಡ್ ಬಂದೇನ?
ಇಲ್ರಿ
ಏನ್ ನಿಮ್ಮ ಅಪ್ಪ ಅಪ್ಪ ಬಡ ಕಳ್ಸ್ಯಾರನ?
ಇಲ್ರಿ, ನಾ ಹೇಳಂದ್ರೆ ಕೇಳ್ರಿ ಜರ ಮೊದಲ.
ಹಾ, ಜಗಳ ಬಂದಿ ಮತ್ ಎದಕ್ಕ
ಅದು ಏನಾಗ್ಯದ ಅಂದ್ರಿ
ನನಗ್ ಮುಂದೆ ಕೂತ್ ಅತ್ತಂಗ ಅಳತ್ತೀರಪ್ಪ ನೀವೆಲ್ಲ.
ಸರ,
ನೋಡ, ಆಜು ಬಾಜುಕಿನ ಮಂದೆಲ್ಲ ಬಂದು ಇಲ್ಲೇ ಒಳಗೈತಿ ನೋಡಿಲ್ಲ. ಆಜು ಬಾಜುಕಿನ ಮಂದೆಲ್ಲ ನೀವು ಅಳದು ಕೇಳಿ. ಹಾ
ಆತ ಅಮಾರ ನೋಡ್ರಿ, ಯಾಕೆ ಹೇಳಕತ್ತೀನಿ ಅಂದ್ರಿ, ಕರೆ ಹೇಳ್ಬಿಡ್ರಿ, ಹೇಳ್ಬಿಡ್ರಿ.
ಹಾ ಹಾ ಹಾ,
ಹೇಳಿ ಹೇಳಿ.
ನಮ್ಮಪ್ಪ ನಿಮ್ಗೇನ್ ಹೇಳಿದ್ ನೋಡ್ರಿ, ಅಲ್ಲ ಸಾಲಿ ಕಲ್ತಾನ ಅಂತೇಳಿ. ನಮ್ಮಪ್ಪ ಒಂದನೇತೆ ಬಿಟ್ಟು ಬನ್ನೇ ತಕ ನನ್ನ ಸಾಲಿ ಹೆಸರೇ ಹಚ್ಚಿದ್ರು.
ಮೋಸ ಮಾಡಿಬಿಟ್ರಲ್ರಿ ನಿಮ್ಮಪ್ಪ ನೀವು ಕೂಡಿ.
ಸುಳ್ಳು ಹೇಳಿ ಮದ್ವಿ ಮಾಡ್ಯಾನ್ರಿ ನಮ್ಮಪ್ಪ. ನಿಮಗ ಸುಳ್ಳು ಹೇಳಿ ಮದ್ವಿ ಮಾಡ್ಯಾನ. ನನಗ ಟಪಾಲ್ ಕೊಟ್ರು ಏನೂ ತಿಳಿಲಿಲ್ಲ. ನಾ ಇನ್ ಏನ್ರ ಮಾಡಿ ಹತ್ತು ಓಡಿ ಹೋಗ್ಬೇಕಂತ ಇವ ಬಂದ್ ನನ್ನ ಸತ್ಯಾನಾಶ ಮಾಡ್ಬಿಟ್ಟ.
ಗೊತ್ತಪ್ಪ, ಎಂತ ಬಂಗಾರ ಅಂತ ಹುಡುಗಿನ ಇಂಥ ಕೊಟ್ಟಲ್ಲೋ.
ಏನ್ ಮಾಡುದ್ರಿ, ಎಲ್ಲ ಹಣೆ ಬರ
ಹಾ, ಸಾಲಿ ಕಲಿಸು ನೌಕರಿ
ನನ್ನ ಜೀವನ ಅಲ್ದೆ ಸಂಸಾರ ಹಾಳು ಮಾಡಕತ್ತ.
ಮಾಡ್ಬಿಟ್ರಲ್ಲ.
ಹಿಡಿಸ್ಬೇಕಂದ್ರ ಸಾಲಿ ಕಲ್ಸಿ ಆ ಹುಡುಗಿನ ನೌಕರಿ ಹಿಡಿಸತ್ತಂದ್ರ.
ಅಯ್ಯೋ ಅವನವನ ನಮ್ಮ ಅಪ್ಪ ಹೈರಾಣ ಆಗಿ ಒಂದು ಹೆಣ್ಣು ಮಾಡಿದ್ದ, ಇವ ಬಂದು ಅದು ಸತ್ಯಾನಾಶ ಮಾಡ್ತಾನೆ. 100 ಸುಳ್ಳು ಹೇಳಿ ಒಂದು ಮದುವೆ ಮಾಡತ್ತಾರ್ರಿ, ಒಂದೇ ಸುಳ್ಳು ಹೇಳ ನಮ್ಮಪ್ಪ, 100 ಹೇಳ ನಾನು.
ನಾ ಮೋಸ ಮಾಡ್ರಿ, ಕೊಟ್ರಿ ಅಂದ ಇನ್ನೇನು ವಾಪಸ್ ತಗೋಕಾಕೈತ್ರಿ?
ಏ ನಿನ್ನ ಹುಡುಗಿ ಕುತ್ತಿಗೆ ಕೋದ್ ಬಿಟ್ಟು ನೋಡಪ್ಪ ನೀ,
ಈಗ
ಏನ್ ಮಾಡಕ್ ಬರ್ತೈತ್ರಿ?
ಕುತ್ತಿಗೆ ಕೋದ್ ಬಿಟ್ಟು ಹುಡುಗಿನ.
ಈಗ
ಕೊಟ್ಟೆ ಅನ್ನೋ ಕುಲಕ್ ಹೊರಗಂದಂಗ ನಮ್ಮ ಹಣೆ ಬರ ಇದ್ದಂಗ ಆಗೈತಿ. ಮತ್ ಏನ್ ಮಾಡೋದ್ರಿ?
ಅಲ್ಲ, ಅವಂದ ಏನು ಕುಲ ಗೋತ್ರ ಏನು ಕೇಳೇ ಇಲ್ಲ ನೀನ.
ಇವ್ರು ಹಿಂಗದಾರ ಯಾರಿಗ್ ಗೊತ್ತ್ರಿ?
ನೋಡ್ರಿ ಮಮ್ಮ,
ಎಲ್ಲಾ ಹೇಳಿದ್ರಿ. ಈಗ ನಂಬಿಕೆ ಅಲ್ರಿ, ನಂಬಿಕೆ ಮೇಲೆ ಅಲ್ರಿ ಎಲ್ಲ.
ಜಗಳ ಹಚ್ಚಕ್ ಬಂದ್ರಿ
ಹೇ ನಿನ್ನ
ನೋಡ್ರಿ ಮಮ್ಮ, ಹೇಳದ್ ಕೇಳ್ರಿ, ನಾವು ಸಾಲಿ ಕಲ್ತಿಲ್ಲ ಒಂದೇ. ನಮ್ಮಪ್ಪ ಏನೋ 100 ಸುಳ್ಳು ಹೇಳಿಲ್ಲ, ಗಾದಿ ಮಾತಾಡ್ ಗೊತ್ತಲ್ಲ, 100 ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ. ಒಕ್ಕಚ್ಚಿತ್ತು ಒಂದು ಸುಳ್ಳು ಹೇಳ ನಮ್ಮಪ್ಪ ಸಾಲಿ ಕಲ್ತಾರ ಅಂತ ಹೇಳ.
ಏ ತಮ್ಮ ಗಾದಿ ಮಾತಲ್ಲ, ಇದಕ್ಕಷ್ಟ ನಾವ ಅವ
ಮಾತೆಲ್ಲ ಇಲ್ರಿ, ಹೇಳಾಕಟ್ಟ ಗದಿ ಮತ್ತ
ಈಗ ನೋಡ್ರಿ ಮಮ್ಮ, ನಾ ಸಾಲಿ ಕಲ್ತಿಲ್ಲ ಅನ್ನೋದು ಒಂದೇ. ನಿಮ್ಮ ಮಗಳಿಗೆ ಹೂವು ನೋಡ್ಕೊಂಡಂಗ ನೋಡ್ಕೋತೀನಿ, ಅಟ್ಟ ಪ್ರೀತಿಯಿಂದ ನೋಡ್ಕೋತೀನಿ. ನೀವು ತಿಳ್ಕೋರಿ, ಇವ್ರ ಮಾತು ಕೇಳಿ ಸಂಸಾರ ಹಾಳು ಮಾಡ್ಕೋಬೇಡ್ರಿ.
ನೋಡ್ಕೋರಿ ಕರೆ.
ಅಲ್ಲ, ಹಾಳು ಮಾಡಿ ಬಸಪ್ಪ ನೀ ಹುಡುಗಿನ ಹಾಳು ಮಾಡಿದ್.
ನಂದು ಏನಾರ ತಪ್ಪಿದ್ರ ನನಗ ಇಲ್ಲೇ ಏನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ, ಅದು ಬಿಟ್ಟು ಕಿಸಂದ್ರ ನೀವು ಅವ್ರ ಮಾತು ಕೇಳಿ ಏನೂ ಮಾಡಕ್ ಹೋಗ್ಬೇಡ್ರಿ.
ಎಷ್ಟ್ ತಿಂಗಳಾತ್ ಮದುವೆಗೆ?
ಮದ್ವೆ ಆಗಿ ಒಂದ್ ವರ್ಷ ಆತ್ರಿ ಈಗ.
ವರ್ಷ ಆತ. ಏನ್ ಹುಡುಗಿ ಹೊಟ್ಟಿಲೇದ ಐತಿ?
ಏನ್ ಮರ ಈ ಮದುವೆ ಸಾಲಿ ಸಾಲಿ ಕಲೀಲಿಕ್ಕಂದ್ರ ಈ ಹಣಿ ಬರ ಇದೆ ನೋಡಪ್ಪ.
ಏನಿಲ್ಲ ಬಸಪ್ಪ, ಹಂಗಾದ್ರ ಡೈವರ್ಸ್ ತಗೋತೀನಿ ನೋಡ ಬಸಪ್ಪ.
ನಾವೇನ್
ಹುಡುಗಿ ನೋಡ್ರ ಸಾಲಿ ಕಲ್ತದ ಹುಡುಗಿ, ಅಲ್ಲಿ ಹೆಂಗ್ ಕಸ್ಕೊಂಡ ನೀವು ಅವ್ರ ಮನಿ ಕಡೆದ ಹೋಗಿದ್ದ ಇಲ್ಲ?
ಏನ್ ಹೋಗಿದ್ದು ಬಿಡ್ರಿ, ಅಲ್ಲೆಲ್ಲಾ ಎಜುಕೇಟೆಡ್ ತರ ಮಾಡವನು. ಮತ್ ಇನ್ನೇನ್ ಮಾಡೋದ್ ನಾವೇನ್ ಡೈವರ್ಸ್ಕ ಬರ್ಬೇಕು?
ಹಾ ಹಾ
ಅದೇನೋ ಕೋರ್ಟ್ನ್ಯಾಗ ಕೊಡ್ತಾರ.
ಹಂಗಲ್ಲ.
ನೀವೇನ್ ಹೇಳ್ತೀರ ಅದು ಮಾಡ್ತೀನಿ.
ಏ ಅದೇನೋ ಕೋರ್ಟ್ನ್ಯಾಗ ಡೈವರ್ಸ್ ಏ
ಡೈವರ್ಸ್ ಒಂದು ಮಾತಾ, ಡೈವರ್ಸ್ ಒಂದು ಸತ್ತ ಬಿಡ್ತೀನಿ, ಇಲ್ಲೇ ಸತ್ತು ಬಿಡ್ತೀನಿ. ಏ ಡೈವರ್ಸ್ ನೀ ಏನ್ ಹೇಳ್ತೀಯ ಮಮ್ಮ, ನಾ ಮಾಡ್ತೀನಿ ಸರ್. ನಾ ನಾನು ಡೈವರ್ಸ್ ಆಗಲ್ಲ, ನಾ ಏನ್ ಹೇಳ್ತೀರ ನಾ ಮಾಡ್ತೀನಿ, ಇಲ್ಲೇ ಕುಂಡಿರ್ತೀನಿ, ಏನ್ ಹೇಳ್ತೀರ ನಾ ಮಾಡ್ತೀನಿ.
ಏನ್ ಹೇಳ್ತೀರಿ ಹೇಳ್ರಿ ಅವ್ನು.
ಈಗ ನೋಡ ಬಸಪ್ಪ,
ಹೇಳ ಹೇಳ.
ಮಗಳನ್ನ ಬಾಳ ಹಚ್ಕೊಂಡ ಅಂತಾನ. ಹಾ, ಮಗಳು ಈ ಬಿಟ್ಟರಲ್ಲ ಒಂದ್ ವರ್ಷ ಆಗೈತಿ. 15 ದಿವಸ ಒಂದ್ ತಿಂಗಳಾದ್ರ ಅದೊಂದ್ ಮಾತ ಬೇರೆ. ಹೋಗಿ ಒಂದ್ ವರ್ಷ ಆಗೈತಿ. ಮತ್ತೀಗ ಇವ್ ತಮ್ಮ ಈಗ ಏನ್ ಹೇಳ್ಬೇಕು ಏನಿಲ್ಲ, ನಮಗೂ ಏನ್ ತಿಳಿವತ್ತಾಗೈತೆ.
ಏನ್ ಹೇಳ್ತೀರಿ ಮಾಡ್ತೀನಿ.
ಈಗ ನಿನಗ್ ಒಂದ್ ಮಾತೈತೆ, ನಿನಗ್ ಇನ್ನೂ ಒಂದು ಚಾನ್ಸ್ ಐತೆ.
ಹಾ ಹೇಳ್ರಿ.
ಬಸಪ್ಪನ ಮಗ ಚೆನ್ನಿ ನಿನಗೆ ಬೇಕತ್ತಂದ್ರ ನಿನ್ ವಯಸ್ಸು ಎಟ್ಟೀಗ?
ಬೇಕ್ರಿ ಈಗ ಬರಬ್ಬರಿ ಎಟ್ಟಾಗವ್ರಿ?
ಹಾ, ಎಷ್ಟ್ ವಯಸ್ಸು?
ಒಂದ್ 21, 22 ಪುಣೆ 23 ರೀ.
ಎಷ್ಟು ಹೋಳಿ ಹುಣ್ಣಿಮೆ ನೋಡಿದೀನಿ?
ಹಾ
ಹೋಳಿ ಹುಣ್ಣಿಮೆ ಎಷ್ಟು ನೋಡಿದಿ?
ಹೊಯ್ಕೊಳ್ಳೋದ್ರ ಏನ್ರಿ, ಹೋಗಿ ಹೋಗಿ ಹೊಯ್ಕೊಂಡು ಕೇಳ್ತಾರಲ್ಲ, ಯಾವಾದ್ರಿ ಬೇರೆ ಕೇಳ್ರಿ.
ಹಾ ಹಾ, ಅದು ವರ್ಷಕ್ಕೊಮ್ಮೆ ಬರ್ತೈತೆ. ಅದಕ್ಕ
ಹಾ ಅಂದ್ರೆ ಹೆಚ್ಚು ಕಡಿಮೆ ಗೊತ್ತಿರೋ ಲೆಕ್ಕ ಹೊಯ್ಕೊಂಡ್ರೆ ಒಂದ್ 18 ಸಲ ಹೊಯ್ಕೊಂಡಿನ್ರಿ.
18 ಸರ ಗೊತ್ತಾಗ್ಲಕ್ಕ ಒಂದ್ 6 ವರ್ಷ, ಒಂದ್ 24 ವಯಸ್ಸಾಗ್ಯಾವ.
ಹಾ ಆತ ಆತ.
ಹಾ, ಇರ್ಲಿ ಇರ್ಲಿ ಇರ್ಲಿ. ಏನಂತಂದ್ರ ನಮ್ಮ ಸರ್ಕಾರ ಈಗ ಏನ್ ಮಾಡೈತಿಪ್ಪ ಅಂತಂದ್ರ, ಹೆಬ್ಬಟ್ ಮಂದಿ ಸಾಲಿ ಕಲಿದವ್ರ, ನಿನ್ನಂತವ್ರ, ನಿಮ್ಮ ಅಪ್ಪನಂತವ್ರ, ನಿನ್ ದೋಸ್ತರ, ಅಡಮುಡ್ ದೋಸ್ತರ ಇರ್ತಾರಲ್ಲ, ಅವ್ರಿಗಾಗಿ ಏನ್ ಮಾಡಿದ್ದೆ ಸರ್ಕಾರ ಅಂತಂದ್ರ ರಾತ್ರಿ ಸಾಲೆ ಅಂತ ಹೇಳ್ತಾ ಇರುತ್ತೆ.
ರಾತ್ರಿ ಸಾಲ್ರಿ ಓರಿಪ್ಪ, ಆಗ್ಲತ್ತೆ ಕಲ್ತಿಲ್ಲ ನಾವು ರಾತ್ರಿ.
ಹಾ, ರಾತ್ರಿ ಸಾಲೆ.
ಇಲ್ಲಿ ಕೇಳತ್ತಮ್ಮ, ಕೇಳಿ
ಕೇಳಲ್ಲಿ ಹೇಳುದ್ ಕೇಳವ ಹೋಯ್ತಾವ್ರದ್ದು ನಿಂದ ಓದ್ತಿಲ್ಲ ನೀನು.
ಈಗ ಕೇಳಿ, ನೀನ್ ಅನುಕೂಲ ಕೇಳಿದ ಚೆನ್ನಿ ಬೇಕು ಅಂದ್ರ ನೀ ರಾತ್ರಿ ಸಾಲಿ ಮಾಡ.
ರಾತ್ರಿ ಸಾಲಿ ಬರ್ತೀನ್ರಿ.
ಹಾ
ಈ ಸಣ್ಣ ಪಾರ್ಗಳ ಮುಂದೆ ನಮಗೆ ಸಣ್ಣವ್ರು ಮಾಡ್ಬಿಡ್ತೀರಿ ಏನ್? ಈಗ ನಮ್ಗೆ ಮದುವೆ ಆದ ಬಳಿಕ ಸಾಲಿ ಹೋಗುದತ್ತ ನಾವು ಏನ್ ಕರ್ಮ ಬತ್ತಪ್ಪ, ಹೆಂಡತಿ ಸಂಬಂಧ ಏನ್ ಮಾಡೋದು ಬತ್ತಪ್ಪ.
ಏ ತಮ್ಮ, ನೀ ಕೇಳಿ, ನೀ ತಪ್ಪು ತಿಳ್ಕೊಂಡದಿ.
ಹ್ಮ್ ಹ್ಮ್
ರಾತ್ರಿ ಸಾಲಿ ಅಂದ್ರೆ ಏನ್ ಗೊತ್ತಾ? ಅದಕ್ಕ ಸರ್ಕಾರ ಏನಂತ ಹೆಸರಿಡ್ತೀವಿ? ವಯಸ್ಕರ ಶಿಕ್ಷಣ ಅಂತ ಹೆಸರಿಟ್ಟೈತೆ.
ವಯಸ್ಕರ ಶಿಕ್ಷಣ.
ವಯಸ್ಕರ ಶಿಕ್ಷಣ ಅಂತಂದ್ರ ವಯಸ್ಸಾದವ್ರಿಗೆ.
ಹ್ಮ್
ಹಾಗಲ್ಲಿ ನೀ ಏನ್ ಮಾಡ್ತಿ? ದುಡಿತಿ. ನಿನ್ನ ಅವ್ವ ಅಪ್ಪ, ನಿನ್ನ ಹೆಂಡ್ರು ಮಕ್ಕಳ ಸಂಬಂಧ ನೀ ದುಡ್ದ ಅವ್ರಿಗೆ ಹೊಟ್ಟೆ ಹಾಕ್ಬೇಕಲ್ಲ.
ಹ್ಮ್ ಹ್ಮ್ ಹಾಕ್ಬೇಕಲ್ರಿ.
ಮತ್ತೀಗ ಹೊಟ್ಟೆ ಹಾಕೋ ಸಂಬಂಧ ಅವ್ರಿಗೆ ದುಡ್ಕೊಂಡ್ ಬರ್ತಿ.
ಹ್ಞೂ ರೀ.
ಅದಕ್ಕ ನೀ ರಾತ್ರಿ 7, 7:30, 8 ಸುಮಾರದ ಅಡ್ಮುಟ್ ದೋಸ್ತರ ಜೋಡಿ ಅಲ್ಲಿ ಗುಡಿ ಗುಂಡಾರ್ದಾಗ ಹನುಮಪ್ಪನ ಗುಡಿಯಾಗ ಚೌಡ.
ಹಾ ಹಾ ರೀ, ನಮ್ಗದ ಸಂಜೆ ಮತ್ತ ನೀರಿನ ಕಣಿಮೆ ಅವ್ರೆಲ್ಲಾರು ಕರ್ಕೊಂಡ್ ಬರ್ತೀನ್ರಿ.
ಹಾ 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 ಎಲ್ಲಾರ ಜೋಡಿ, ಹಾ ಎಲ್ಲಾರ ಜೋಡಿ ಕುಂಡಿರ್ತೇನಿಲ್ಲ.
ಹಾ ಹಾ ಕರ್ಕೊಂಡ್ ಬರ್ತೀನಿ.
ಆ ಇವನ್ ಜೋಡಿ ದೋಸ್ತಿ ಬಾಳತ್ತಲ್ಲ ನಿಂದ, ನಿಮ್ ಊರಂದೆಲ್ಲ ಸುದ್ದಿ ಹತ್ತತ್ತೆ.
ಅವ ಶಿವಪ್ಪ
ಹಾ ಅವ ಏನೋ ಇರ್ಬೇಕು.
ಗೊತ್ತ ದಾಸ ದೋಸ್ತ್ರ ಅವ.
ನೀವ್ ಏನ್ ಮಾಡ್ರಿ, ಎಲ್ಲಾರು ಹೋಗಿ ಅಲ್ಲಿ ಏನ್ ಹನುಮಪ್ಪನ ಗುಡಿಯಾಗ ಹೋಗಿ ಕುಂಡಿರ್ತಿರ್ಲ, ಅದ್ರ ಬದ್ಲಿ ಏನ್ ಮಾಡ್ರಿ, ನಿಮ್ ಊರಾಗ ವಯಸ್ಕರ ಶಿಕ್ಷಣ ಚಾಲು ಆಗೈತೆ.
ಹಾ ಹಾ
ವಯಸ್ಕರ ಶಿಕ್ಷಣ ಅಲ್ಲಿ ನೀವು ಹೋಗಿ ರಾತ್ರಿ ಕೂತ್ರಂದ್ರ ಸಣ್ಣ ಹುಡುಗರ ಕೈಯಾಗ ಕೈ ಇಟ್ಟು ಹೆಂಗ ಬರ್ಸ್ತಾರಲ್ಲ, ಆ ನಮ್ನಿ ನಿಮ್ಗೆ ಬರ್ಸ್ತಾರ.
ಹ್ಮ್
ನೀವು ಅರಿವಿ ಹಾಕೋಬೇಕಂತ ಏನಿಲ್ಲ, ನಿಮ್ಮ ಅರಿವಿ ಇರ್ತಾವಲ್ಲ ಅವ ಅರಿವಿ ಮೇಲೆ ಹೋಗ್ಬೋದು ನೀವು.
ಹ್ಮ್
ನೀಲಿ ಚಡ್ಡಿ, ಜಂಬಳ ಅಂಗಿ ಅದೇನು ಇಲ್ಲ, ಖಾಕಿ ಚಡ್ಡಿ, ಬಿಳಿ ಅಂಗಿ ಅದೇನು ಇಲ್ಲ.
ಹ್ಮ್ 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 ರೊಕ್ಕ ರೊಕ್ಕ ಕೊಡು.
ಏ ಹುಚ್ಚ, ತಪ್ಪು ತಿಳ್ಕೊಂಡಿ, ರೊಕ್ಕ ಗಿಕ್ಕ ಏನೂ ಇಲ್ಲ, ರೊಕ್ಕ ಅದು ಏನೂ ಇಲ್ಲ.
ಹಾ ಹೊಡಿಬೇಕಂತಿರ್ತಾರ ಅವ್ರು, ಹೊಡಿಬೇಕಂದ್ರೆ ಚಾನ್ಸ ಹಾ ನಮಗ್ ಕೊಡ್ತಾರ.
ನೀವು ಬರೇ ಹೋಗೋದು ಅಷ್ಟೇ ಅಲ್ಲಿ.
ಹಾ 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 ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಪಾಟಿ, ಪೆನ್ಸಿಲ, ಪೆನ್ನ, ಬುಕ್ಕ, ಆಮೇಲೆ ವಿದ್ಯೆ ಬಾಳಿನ ಬೆಳಕೋತ ಒಂದು ಪುಸ್ತಕ ಕೊಡ್ತಾರೋ.
ಹ್ಮ್
ನೀವು ಅದ್ರೊಳಗೆ ಕಲರ್ ಕಲರ್ ಬಣ್ಣ ತುಂಬದ.
ಹ್ಮ್ ಹ್ಮ್ ಹ್ಮ್
ಒಂದನೇತಿ ಹುಡುಗರು ಹೋತಾವನಿಲ್ಲ, ಒಂದನೇತಿ ಹುಡುಗರು ಹೆಂಗ್ ಹೆಂಗ್ ಬರಿತೀವಲ್ಲ, ನೀವು ಒಂದನೇತಿ ತಿಳ್ಕೊಂಡ ಅಲ್ಲಿ ಹೋಗೋದು ಅಷ್ಟ.
ಇಷ್ಟೆಲ್ಲ ಮಾಡ್ಬೇಕ್ರ ಒಂದ್ ಹೆಣ್ತಿಗೋಸ್ಕರ.
ಏ ಇಷ್ಟೆಲ್ಲ ಸವಲತ್ತು ಕೊಡ್ತೈತಿ ಗೌರ್ಮೆಂಟ್.
ಏ ಹೇಳುದ್ ಕೇಳಿ ಇಟ್ಟೆಲ್ಲ ಅಂದ್ರೆ ನೀ ಮತ್ತೆ ಮಗಳು ಬೇಕ ಬೇಡ ನಮ್ಮ ಮಗಳು ನಿನಗ?
ಹಾ ತಾತ್ರಿ ನಮ್ಮ ಅಡ್ಡ ಬಿದ್ದೇವ್ರಿ, ಅಡ್ಡ ಬಿದ್ದೇವ್ರಿ, ನಿಮ್ಮ ಮಾತಿಗೆ ಅಡ್ಡ ಬಿದ್ದಿದ್ದೇವ್ರಿ.
ಆ ಹಾ ಅವ್ರು ಹೇಳತ್ತಾರ ಇಲ್ಲಿ ತಿಳಿದವ್ರು ಸ್ವಲ್ಪ ಕೇಳು.
ಇವತ್ತ ಕರೆಲಕ್ಕಿರಿ ಹೇಳ್ಬೇಕಂದ್ರಿ ಸರ, ನೀವು ಫಸ್ಟ್ ಏನ್ ಬಂದ್ರಲ್ಲ ಸತ್ಯಾನಾಶ ಮಾಡಿದ್ರಿ ತಿಳ್ಕೊಂಡಿದ್ದ.
ಹಾ ಹಾ ತಪ್ಪು ತಿಳ್ಕೊಂಡಿದ್ದೀನಿ.
ಹ್ಯಾಂಗೋ ಬಂದು ನಮ್ಮ ಅವನ ಮನಸ್ಸಿನಾಗ ನನ್ನ ಬಗ್ಗೆ ಕೆಟ್ಟ ಭಾವನೆ ಮೂಡಿಬಿಟ್ಟಿತ್ತು.
ಹಾ ಹಾ ಆಗಲೇ ಬೇಲತ್ತಿದ್ದೆ.
ದೇವರಂಗ ಬಂದ್ರಿ. ಇವತ್ತ ನನಗೆ ಸಾಲಿನೂ ಕಲಿಸ್ತೀನಿ ಅನ್ನಕತ್ತೀರಿ. ಇಲ್ಲ ಇಲ್ಲ, ನೀವು ಫಸ್ಟಿಗೆ ಬಂದು ಚುಚ್ಚಾದ ನೋಡಿದ್ರೆ ಸತ್ಯಾನಾಶ ಮಾಡಿ ಬೆಂಕಿ ಅಂತ ತಿಳ್ಕೊಂಡಿದ್ದ.
ಹಾ
ಆಮೇಲೆ ಆಮೇಲೆ ತಿಳಿಸಿ ಹೇಳಿದ್ರಲ್ಲ, ಕರೆ ರೀ ಸರ, ನೀವು ದೇವ್ರ ಬಂದಂಗ.
ಹಾ ಏ ಇಲ್ಲ, ಕಾಲ ಕಾಲದ ಏನ್ ಬೇಡ, ಕಾಲ ಏನ್ ಬೇಡ.
ಯಾಕಂತಂದ್ರಿ ಈಗ ಸಣ್ಣ ಹುಡುಗರಿಗೆ ಸಾಲಿ ಕಲ್ಸಕ್ ಮಾಸ್ತರ್ಗಳು ಅಂಜುಗೋಡಿ ಹೊಂಟ್ರ ಅಂತದ್ರಾಗ ನಮ್ಮಂತ ದಡ್ಡ ತಲೆಗಳಿಗೆ ತಗೊಂಡು ನೀವು ಸಾಲಿ ಕಲಿಸ್ತೀನಿ ಅಂತ ಮಾಡ್ಲಕತ್ತೀರಿ ಅಂದ್ರೆ ನಿಮ್ ಸಾಧನೆ ದೊಡ್ಡದ್ರಿ.
ಹಾ ಇರ್ಲಿ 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 ಇರ್ಲಿ.
ಜೊತೆಗೆ ಒಂದ್ ನಮ್ಮದು ಈಗ ಏನು ನಮ್ಮ ಸಂಸಾರ ಹರಿದ ಹಂಚ್ ಪಾಲ್ ಆಗ್ಲಿಕ್ ನಿಂತಿತ್ತು ಅಂತದ್ರಾಗ ನೀವು ಬಂದಿರಿ ಸರ.
ಹಾ ಹಾ
ಇನ್ ಮ್ಯಾಲ ನಾ ಏನದಲ್ಲ ಸಾಲಿ ನಿಮ್ ಜೊತೆ ನಡೀರಿ ಸರ. ಈಗ ನಾ ಈಗ ನಿಮ್ ಕೂಡ ನಮ್ಮ ಟೀಮ್ ಎಲ್ಲ ತಗೊಂಡು ನಮ್ಮೆಲ್ಲಾ ಖಾನ್ದಾನ ಕಂದಿಗಳ ಕರ್ಕೊಂಡ್ ಬರ್ತೀನಿ.
ಹಾ ಹಾ
ಎಲ್ಲಾರು ಸಾಲಿ ಕಲ್ತು ಪ್ರತಿ ಸಲ ನಾವೇನೆಲ್ಲ ಫಸ್ಟ್ ಕ್ಲಾಸ್ ಆಗಿ ಓದೋದು ಬರೆಯೋದು ಕಲ್ತು ಅವಾಗ ನಾವು ಮನೆಗೆ ಬರ್ತೀನಿ.
ಹಾ ಹಾ
ಮಮಾರ ನಾ ಬರ್ತೀನಿ ಇನ್ನ.
ಏ ಹುಡುಗಿ ಮಾರ್ರ ನೋಡ್ಯಾವು.
ಏ
ಏ ಏ ಬಾ ತಮ್ಮ, ಏ ಏ ಬಾ
ಬಾಯ್.
ಬ್ಯಾಡ ಅಂದ್ರೆ ಬ್ಯಾಡ.
ಏ ತಮ್ಮ, ಬಂದರ ಬಾಯಿಲೆ.
ನಂದು ಒಂದೇ ಪ್ರತಿಜ್ಞೆ.
ಹಾ.
ಹೆಂಗಂದ್ರಿ?
ಹಾ.
ಬಂದ್ರ ನೆಕ್ಸ್ಟ್ ಟೈಮ್ ಮಮಾರ ನಿಮ್ಮ ಮನಿ ಕಾಲ್ ಇಟ್ರ ನೀವು ಬರೇ ಟಪಾಲ್ ಅಲ್ರಿ, ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಏನೇನೆಲ್ಲ ಆಫೀಸ್ ಅವ ಎಲ್ಲಾ ಖಾನ್ದಾನಿ ಕಪ್ತಾರ್ ದಪ್ತಾರ್ ಎಲ್ಲ ತಂದಿಡ್ರಿ. ಒಟ್ಟು ಓದ ಲೆವೆಲ್ಗೆ ಸಾಲಿ ಕಲ್ತು ಬರ್ತೀನಿ. ಇದು ನಂದು ಚಾಲೆಂಜ್ ರೀ. ಇನ್ನ ಬರೋಬ್ಬರಿ ಒಂದು 3 ತಿಂಗಳ.
ಅಳ್ಯಾ ಕಲ್ತು ಬರ್ತೀನಿ ನಾನು. ಹುಡುಗಿ ರೆಡಿ ಇರತ್ತೆ ಹೇಳ. 3 ತಿಂಗಳ ಆದ್ಮೇಲೆ ಬಂದ ನಿನ್ನ ಹಳೆ ಮಗಳನ್ನ ಕರ್ಕೊಂಡು ಹೋಗ್ತಾನು. ಈಗ ದೊಡ್ಡ ಹಳೆನ ಊರಿಗೆ ಹೋಗಿ ಕರೆಮದಿ ಹೋಗಿ ಟಗರ್ ಹೊಡೆದಾರತ್ತ. ಹೋಗಿ ಟಗರ್ ನೀನು ಮತ್ತೆ ಬಸಮ್ಮನ ಕರ್ಕೊಂಡು ಹೋಗಿ ಟಗರ್ ತಿಂದು ಬರ. ಹಾ?
ನಿಮ್ಮ ಮಾತ್ ಮೇಲೆ ನಂಬಿಕೆ ಇಟ್ಟ.